ಏನಿಲ್ಲನು, ಅಲ್ಲೊಂದು ಪೂಜೆ ಮಾಡೋ ಸೀನ್ ಇತ್ತು ಮನೆಯಲ್ಲಿ. ಇವು ನನ್ನ ಗಂಡನ ಪಾರ್ಟ್ ಆಯ್ತಾ. ಆ, ಏ ಏ ಸರಿಯಾಗಿ ಪೂಜೆ ಮಾಡಿ, ನೀನು ಎಮ್ ಎಲ್ ಸಿ ಆಗ್ತೀಯ ಈ ಸತಿ ಅಂದ. ಏ, ಪೂಜೆ ಮಾಡೋಕ್ಕೂ ಸಿನಿಮಾದಲ್ಲಿ ಪೂಜೆ ಮಾಡೋಕ್ಕೂ ಎಮ್ ಎಲ್ ಸಿಗೆ ಏನು ಅಂದ್ರೆ, ನೋಡಿ ನೀನು ಎಮ್ ಎಲ್ ಸಿ ಆಗ್ತೀಯ ಅಂದ. ನಿಜವಾಗ್ಲೂ ಹೇಳ್ತೀನಿ, ಆ ಪೂಜೆ ಮಾಡೋ ಟೈಮಲ್ಲಿ ಹೂವು ಬಿತ್ತು. ಇವನು ನನ್ನ ಕಾಲು ನಮಸ್ಕಾರ ಮಾಡ್ಬೇಕಿತ್ತು ಇವನಿಗೆ. ಅದೇನಾಗಿತ್ತು, ಕ್ಯಾಮ್ರಾ ನನಗೆ ಮಾತ್ರ ಇತ್ತು, ಕಾಲಿಂದ ಇತ್ತು. ಇವನು ಆಶೀರ್ವಾದ ಮಾಡಿದ್ರು, ಎಮ್ ಎಲ್ ಸಿ ಆಗ್ತೆ ಕಡೆ, ಎಮ್ ಎಲ್ ಸಿ ಆಗ್ತೆ ಕಡೆ, ಎಮ್ ಎಲ್ ಸಿ ಆಗ್ತೆ. ನೀವು ನಂಬಾದ್ರೆ ಬಿಡಿ, ಬಿಟ್ಟಾದ್ರೆ ಬಿಡಿ, ಎರಡನೇ ದಿನ ಎಮ್ ಎಲ್ ಸಿ ಅನೌನ್ಸ್ ಆಯ್ತು. ಏನ್ ಬಾಯಿ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ನನ್ನ ಎಲ್ಲ ಒಳ್ಳೆಯ ಇದ್ರಲ್ಲಿ ನಾನು ಮೊಟ್ಟ ಮೊದಲ ನನ್ನ ಸಂಪಾದನೆಯಲ್ಲಿ, ಸಿನಿಮಾ ಸಂಪಾದನೆಯಲ್ಲಿ ಹೊಸ ಕಾರ್ ತಗೊಂಡಿದ್ದೆ. ಆ ಕಾರು ಮುದ್ದಿನ ಮಾವ ಪಿಕ್ಚರ್ ಸಾಂಗ್ ಅಲ್ಲಿ ಶೂಟಿಂಗ್ ಅಲ್ಲಿ, ಅದು ನಾನು ಮುಂದಿನ ಕತೆ ಹೇಳಲ್ಲ, ಸುಮ್ಕುತು. ಆ ಸಾಂಗ್ ಅಲ್ಲಿ ಬಳಸಿದ್ರು ರೆಡ್ ಕಲರ್ ಮಾರುತಿ ವ್ಯಾನ್. ಅದು ಅದು ಹೆಂಗೆ ಅಂದ್ರೆ, ಒಂದ್ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ತಿಂಗಳು ತಿಂಗಳಿಗೆ ಕಟ್ಟೋ ಥರ. ಅದು ಬೇರೆ ಫಸ್ಟ್ ಡೇ ತಂದಿದ್ದೀವಿ, ಶೂಟಿಂಗ್ ಬಂದಿದ್ದೀನಿ, ಅದ್ರಲ್ಲಿ ಸಾಂಗ್ ಶೂಟಿಂಗ್ ಬೇರೆ ಮಾಡ್ತಾರೆ. ನಂಗೆ ಡಗ ಡಗ ಸಾರ್, ಅದು ಮಂತ್ಲಿ ಮಂತ್ಲಿ ಕಟ್ಟಬೇಕು, ಅದ್ರಲ್ಲಿ ಕ್ಯಾಮ್ರಾ ಇಟ್ಬಿಟ್ಟಿದ್ದಾರೆ, ಅದೊಂದು ಸೀಟ್ ಬೇರೆ ತೆಗೆದುಬಿಟ್ಟಿದ್ದಾರೆ. ನಾನು ಸಾರ್ ಅದು ಸೀಟ್ ಬೇರೆ ತೆಗೆದುಬಿಟ್ಟಿದ್ರೆ ಮತ್ತೆ ಅದು ಹೆಂಗೆ ಟೈಟ್ ಮಾಡಿ ಮತ್ತೆ ಇನ್ನೊಂದು ಸೀಟ್ ಅಟ್ಯಾಚ್ ಮಾಡಬೇಕಲ್ಲ, ಅದು ಭಯ ಆಗ್ತಿತ್ತು ನನಗೆ. ಅದಾದ್ಮೇಲೆ ಆಕ್ಚುಲಿ ನನಗಿಂತ ಆ ಕಾರನ್ನ ತಗೊಂಡು ಸಂಭ್ರಮ ಪಟ್ಟಿದ್ದು ಇದು ನನ್ನ ಸ್ನೇಹಿತ ಶಶಿ. ಅವನು ಎಷ್ಟು ಸಂಭ್ರಮ ಪಟ್ಟಿದ್ದಾನೆ ಅಂತ ಆಮೇಲೆ ಅವ್ನು ಬೇಕಾದ್ರೆ ಹೇಳ್ಕೊಳ್ತಾನೆ ಅದನ್ನ. ಆ ಇಲ್ಲ ಇಲ್ಲ, ಸಾಂಗಲ್ಲಿ ಮಾತ್ರ ಯೂಸ್ ಮಾಡಿದ್ದು. ಅಲ್ಲಿ ಸುಮ್ಮನೆ ನಿಲ್ಸ್ಬಿಟ್ಟಿದ್ರು, ಕ್ಯಾಮ್ರಾ ಎಲ್ಲ ಇಟ್ಟಿದ್ರು ಆ ವ್ಯಾನಲ್ಲಿ. ಆ ಕ್ಯಾಮ್ರಾ ಇಡೋದಕ್ಕೋಸ್ಕರ ಸೀಟ್ ತೆಗೆದು ಬಿಟ್ಟಿದ್ರು. ಆ ಕರೆಕ್ಟ್, ನೀನು ಐಡಿಯಾ ಕೊಟ್ಬಿಡ ಸುಮ್ಮನೆ ಇರಪ್ಪ. ಆ ಪಿಕ್ಚರ್ ಡೈರೆಕ್ಟರ್ ಸಾಯಿ ಪ್ರಕಾಶ್ ಅವರಿದ್ರು, ನನ್ನ ಪುಣ್ಯ. ನೀನು ಓಡಿಸಿದಿದ್ರೆ ಸರಿ ಇರ್ತಿರ್ಲಿಲ್ಲ ಅಂತ ಅವರು. ಬಟ್ ಶಶಿ ಪೀರಿಯಡಲ್ಲಿ ಒಬ್ಬ ಸುಹೃದ್ರೂಪಿ ನಟ, ಅಷ್ಟೇ ಕಮಿಟೆಡ್ ನಟ, ಮತ್ತೆ ಆ, ಆ, ಒಂದು ಡ್ಯಾನ್ಸ್ ಮಾಡಬಲ್ಲ, ಫೈಟ್ ಮಾಡಬಲ್ಲ, ಆ್ಯಕ್ಟ್ ಮಾಡಬಲ್ಲ, ಒಂದು ರೀತಿಯಲ್ಲಿ ಒಂದು ಕ- kannada ಚಿತ್ರರಂಗದಲ್ಲಿ ಆ, ನಾಯಕ ನಟರಲ್ಲಿ ಓ- ಅತ್ಯುತ್ ಅತ್ಯುತ್ತಮ ಕಲಾವಿದರಲ್ಲಿ ಅಥವಾ ಆಗಿನ ಟೈಮಲ್ಲಿ ಸ್ನೇಹ ಶಶಿ ಎಷ್ಟು ಬ್ಯುಸಿ ಇದ್ದ ಅಂತಂದ್ರೆ, ಆ, ಒಂಥರ ಎಲ್ಲ ಎಲ್ಲ ಪಿಕ್ಚರಲ್ಲೂ ಇವನು ಹೀರೋ. ಎಷ್ಟೆಷ್ಟು ಪಿಕ್ಚರು ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದು. ಆ, ಮತ್ತೆ ಈ ಸಿನಿಮಾ ಖಂಡಿತವಾಗ್ಲೂ ಸ್ವಾದ ಹೇಳ್ತೀನಿ, ತುಂಬ ದೊಡ್ಡ ದೊಡ್ಡ ಸಕ್ಸಸ್ ಆಗುತ್ತೆ ಈ ಸಿನಿಮಾ, ದೊಡ್ಡ ಹಿಟ್ ಆಗುತ್ತೆ. ಯಾಕಂದ್ರೆ ನಿನ್ನ ಸ್ಕ್ರಿಪ್ಟ್, ನಿನ್ನ ಕತೆ ಆ, ತುಂಬ ಚೆನ್ನಾಗಿದೆ. ಮತ್ತೆ ಪ್ರೇಮ್ ಅಂತವರ ಒಳ್ಳೆಯ ನಿರ್ಮಾಪಕರು ಸಿಕ್ಕಿದ್ದಾರೆ ನಿನಗೆ. ಆ, ಶಶಿ ನಾನು ಮಾಡಿದ ಕಾಂಬಿನೇಷನ್ನು ನನಗೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಇದನ್ನ ಹೇಳ್ಕೊಳ್ಳೋಕ್ಕೆ. ನಮ್ಮ ಸಿನಿಮಾಗಳು ಎಲ್ಲವೂ ಚೆನ್ನಾಗಾಗಿದೆ, ಎಲ್ಲವೂ ಜನಪ್ರಿಯವಾಗಿದ್ದಾವೆ. ಅದೊಂದು ನನಗೊಂದು ಸೆಂಟಿಮೆಂಟ್ ಅದು. ಆಮೇಲೆ ನಾಗೇಂದ್ರ ಅವರ ಜೊತೆ ಕೂಡ ತುಂಬ ದಿನ ಆಯಿತು ಕೆಲಸ ಮಾಡಿ, ಅವರನ್ನು ನೋಡಿ ಕೂಡ ಖುಷಿ ಆಯಿತು. ಮತ್ತೊಮ್ಮೆ ನೀವು ಎಲ್ಲರೂ ಬಂದಿರುವ ಪತ್ರಕರ್ತರು, ಯಾಕಂದ್ರೆ ನನಗೆ ಗೊತ್ತು ನೀವು ಬೆಳಗ್ಗೆ ಎಂಟು ಗಂಟೆಯಿಂದ ಬ್ಯುಸಿ ಇದ್ದೀರಿ ಇವತ್ತು ಅಂತ ಹೇಳಿ, ಆದರೂ ನೀವು ನಮಗೆ ಇದ್ದು ಆಶೀರ್ವಾದ ಮಾಡ್ತಿದ್ದೀರಿ ಅಂತ ಭಾವಿಸ್ತಾ ನಿಮ್ಮ ಎಲ್ರಿಗೂ ಕೂಡ ವಂದನೆಗಳನ್ನ ಹೇಳ್ತೀನಿ. All the best. Rudraavatara ತುಂಬಾ ತುಂಬಾ ಚೆನ್ನಾಗಾಗಲಿ.